ಇನ್ನು nalapad ಆಪ್ತನ ಗ್ಯಾಂಗ್ನಿಂದ ನೈತಿಕ ಪೊಲೀಸ್ಗಿರಿ ಆಗಿದೆ. ಇಂಥದ್ದೊಂದು ದಾಂಧಲೆಯ ವಿಚಾರ ಈಗ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇದೆ.
ಅಬ್ಬಾಸ್ ಅಂಡ್ ಗ್ಯಾಂಗ್ ನಿಂದ ಅಮಾಯಕನ ಮೇಲೆ ದರ್ಪ ಮೆರೆಯಲಾಗಿದೆ. ಪೊಲೀಸ್ ಇಲಾಖೆ ಗಮನಕ್ಕೆ ಈ ಘಟನೆ ಬಂದಿಲ್ವಾ ಎನ್ನುವಂತಹ ಪ್ರಶ್ನೆಗಳು ಕೂಡ ಇದೀಗ ಉದ್ಭವ ಆಗ್ತಾ ಇರುವಂತದ್ದು. ಏನ್ ಮಾಡ್ತಾ ಇದೆ ಪೊಲೀಸ್ ಇಲಾಖೆ ಅಂತ, ಈ ರೀತಿಯಾದಂತಹ ಹಲ್ಲೆ ಮಾಡೋದು ಎಷ್ಟು ಸರಿ?
छोटा नहीं, जिंदगी सेटल करने की कोशिश करे। पलटा सूरत तेरी पलटा। ए क्या भी छोटा काम नहीं करे तू, छोटा नहीं, जिंदगी सेटल करने की कोशिश करे तू, जिंदगी जिंदगी सेटल करने की। पलटा सूरत तेरी पलटा। ए क्या भी छोटा काम नहीं करे तू, छोटा नहीं, जिंदगी सेटल करने की कोशिश करे तू, जिंदगी जिंदगी सेटल करने की। पलटा सूरत तेरी पलटा। ए क्या भी छोटा काम नहीं करे तू,
ಎಸ್ ನೋಡಿ, ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ, ಪಾಪ ಆತನ ಕೈ ಕಾಲು ತಲೆ ಹೀಗೆ ಸಿಕ್ಕ ಸಿಕ್ಕ ಕಡೆ ಪೈಪ್ನಿಂದ ಹಲ್ಲೆಯನ್ನ ಮಾಡಿಸಿದ್ದಾರೆ, ಮಾಡ್ತಾ ಇದ್ದಾರೆ.
छोटा नहीं, जिंदगी सेटल करने की कोशिश करे तू, जिंदगी जिंदगी सेटल करने की। पलटा सूरत तेरी
ಆ ಒಂದು ದೃಶ್ಯವನ್ನ ಕೂಡ ನಾವು ಗಮನಿಸ್ತಾ ಇದ್ದೀವಿ. ಇನ್ನು ಜಿಂದಗಿ ಅದು ಇದು ಅಂತ ಹೇಳಿ ಹಿಂದಿ ಭಾಷೆಯಲ್ಲಿ ಮಾತನಾಡಿದ್ದಾರೆ ಅಥವಾ ಉರ್ದು ಅಂತ ಏನ್ ಕರಿತೀವಿ ಆ ಭಾಷೆಯಲ್ಲಿ ಮಾತನಾಡಿರುವಂತಹ ಮಾತುಗಳನ್ನ ಕೂಡ ನಾವು ಗಮನಿಸ್ತಾ ಇದ್ದೀವಿ.
पलटा। ए क्या भी छोटा काम नहीं करे तू, छोटा नहीं, जिंदगी सेटल करने की कोशिश करे तू, जिंदगी जिंदगी सेटल करने की।
ಹಲ್ಲೆ ಮಾಡೋದಲ್ಲದೆ ಜಿಂದಗಿನೇ ಬರ್ಬಾದ್ ಆಗೋಗ್ಬಿಡುತ್ತೆ ಹಾಗೆ ಹೀಗೆ ಅಂತ ಹೇಳಿ ಪಾಪ ಆತನಿಗೆ ಸಿಕ್ಕ ಸಿಕ್ಕ ಕಡೆ ಹಲ್ಲೆಯನ್ನ ಮಾಡಿದ್ದಾರೆ.
पलटा सूरत तेरी पलटा।
ಹಲ್ಲೆ ಮಾಡೋದಲ್ಲದೆ ಕೂಡ ವಿಡಿಯೋ ಮಾಡ್ಕೊಂಡು ಹರಿಬಿಟ್ಟಿದ್ದಾರೆ ಇದೀಗ ಹವಾ
ए
ಹವಾ ಕ್ರಿಯೇಟ್ ಮಾಡಿ ಮಾಡೋದಕ್ಕೆ
ಕ್ರಿಯೇಟ್ ಮಾಡೋದಕ್ಕೆ ಅಂತ ಹೇಳಿ.
क्या भी छोटा काम नहीं करे तू,
ಎಷ್ಟರ ಮಟ್ಟಿಗೆ ಕೀಳು ಮಟ್ಟದಲ್ಲಿ ನಡ್ಕೊಳ್ತಾ ಇದ್ದಾರೆ.
छोटा नहीं, जिंदगी सेटल करने की कोशिश करे, जिंदगी जिंदगी सेटल करने की।
ಅದು ಕೂಡ ಏರಿಯಾದಲ್ಲಿ ಯಾರೂ ಕೂಡ ಪ್ರಶ್ನೆ ಮಾಡಬಾರ್ದು ಅನ್ನೋ ನಿಟ್ಟಿನಲ್ಲಿ ಹಲ್ಲೆ ಮಾಡಲಾಗಿದೆ. ಹಾಗಾದ್ರೆ ಇಷ್ಟೆಲ್ಲ ಆಗ್ತಾ ಇದ್ರೂ ಕೂಡ ಪೊಲೀಸ್ ಇಲಾಖೆಯ ಗಮನಕ್ಕೆ ಇದು ಬಂದಿಲ್ವಾ?
पलटा सूरत तेरी
ಈ ರೀತಿಯಾದಂತಹ ರೌಡಿಸಮ್, ನೈತಿಕ ಪೊಲೀಸ್ ಗಿರಿಯನ್ನ ಮೆರೆತಿದ್ದಾರೆ.
पलटा। ए
ಅದು ಕೂಡ nalapad ಅವರ ಆಪ್ತರ ಗ್ಯಾಂಗ್ ಅನ್ನುವಂತ ಆರೋಪ ಕೇಳಿ ಬರ್ತಾ ಇದೆ.
आया नहीं रोया रस कोई नारपेट मारी। हाँ? ये नाटक हाँ ये नाटक हाँ बहुत देखे मैं। आवाज नाटक नहीं ऐसा बोले सो मैं सच बोल रहा हूँ सो मैं मैं नहीं कैसा बोले सो ऐसा बोले उसने ऐसा बोले सो मैं सच बोल रहा हूँ, मैं नहीं करया।
ए तेरी मारो।
आवाज आवाज।
आवाज नहीं, थोड़ा थोड़ा क्या ऐसा मैं बात कर रहा हूँ सर, कहीं कुछ मार रही है ऐसा बोले सुन हत्र आया नहीं रोया रस कोई नारपेट मारी। हाँ ये नाटक ये नाटक बहुत देखियो मैं आवाज नाटक नहीं वैसा बोले सुने सच बोल रहा हूँ सो मैं मैंने कैसा बोले आप ऐसा बोले उसने ऐसा बोले सो मैं सच बोल रहा हूँ, मैं नहीं करया।
हे तेरी मारो।
आवाज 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 नहीं, थोड़ा थोड़ा क्या ऐसा मैं बात कर रहा हूँ सर, कहीं कुछ मार रही है ऐसा बोले सुन हत्र आया नहीं रोया रस कोई नारपेट मारी। हाँ ये नाटक ये नाटक बहुत देखियो मैं आवाज नाटक नहीं वैसा बोले सुने सच बोल रहा हूँ सो मैं मैंने कैसा बोले आप ऐसा बोले उसने ऐसा बोले सो मैं सच बोल रहा हूँ, मैं नहीं करया।
ಎಸ್, ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ, ಒಂದು ವಿಂಡೋದಲ್ಲಿ ಹೊಡೆಯುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಪಾಪ ಮನವಿ ಮಾಡ್ಕೊಳ್ತಾ ಇದ್ದಾರೆ, ಬಿಟ್ಬಿಡಿ ಬಿಟ್ಬಿಡಿ, ನಾನ್ ನಾಟಕ ಮಾಡ್ತಾ ಇಲ್ಲ, ನಾಟಕ ಮಾಡ್ತಾ ಇದೆಯೇನೋ, ನಾಟಕ ಮಾಡ್ತಾ ಇದೀಯಾ ಅಂತ ಆತನ ಮೇಲೆ ಹಲ್ಲೆ ಮಾಡ್ಲಾಗ್ತಾ ಇದೆ.
हे तेरी मारो।
ಇಲ್ಲ ಬಿಟ್ಬಿಡಿ ಪ್ಲೀಸ್ ಬಿಟ್ಬಿಡಿ ಅಂತ ಹೇಳಿ ಕಾಲಿಗೆ ಬೀಳೋದಕ್ಕೂ ಕೂಡ ಮುಂದಾಗ್ತಾರೆ. ಆದ್ರೆ ಬಿಟ್ಟು ಬಿಡದೆ ಆತನಿಗೆ ಹಲ್ಲೆಯನ್ನ ಮಾಡ್ಲಾಗಿದೆ. ಪೈಪ್ಗಳಿಂದ ಮಾರಣಾಂತಿಕವಾಗಿ ಹಲ್ಲೆಯನ್ನ ಕೂಡ ಮಾಡ್ಲಾಗಿದೆ. ಏನಾದ್ರೂ ಹೆಚ್ಚು ಕಡಿಮೆ ಆಗಿದ್ದಿದ್ರೆ ಯಾರು ಹೊಣೆ, ಅವರ ಕುಟುಂಬಸ್ಥರಿಗೆ ಯಾರು ಹೊಣೆ ಅಂತ ಹೇಳಿ. ಯಾಕೆ ಗಲಾಟೆ ಆಯ್ತು, ಯಾವ ವಿಚಾರಕ್ಕೆ ಗಲಾಟೆ ಆಯ್ತು, ಕೂತು ಮಾತನಾಡಬಹುದಾಗಿತ್ತು.
ನಿಜ, ಆತ ನರಳುತ್ತಿದ್ದಾನೆ, ಆತ ಕೂತು ಹೊಡಿಬೇಡಿ ಅನ್ನುವಂಥ ಆತನ ವೇದನೆಗಳನ್ನು ನೋಡಕ್ಕಾಗ್ತಾ ಇಲ್ಲ. ಆದ್ರೆ ಈ ರೀತಿಯಾಗಿ ಏಕಾಏಕಿಯಾಗಿ ಹಲ್ಲೆ ಮಾಡ್ತಾರೆ, ದಾಂಧಲೆ ನಡೆಸ್ತಾರೆ, ರೌಡಿಸಮ್ ಅನ್ನ ಮೆರಿತಾರೆ ಅಂತಂದ್ರೆ ಏನರ್ಥ? ಈಗಾಗಲೇ ರಾಜ್ಯದಲ್ಲಿ ಅನೇಕ ಇಂಥ ಪ್ರಕರಣಗಳು ಕೂಡ ವರದಿ ಆಗ್ತಿದೆ.
मैं नहीं करया।
ಎಸ್ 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 ಮತ್ತಷ್ಟು ಡೀಟೇಲ್ಸ್ ನೀಡ್ತಾ ಹೋಗ್ತಾರೆ ನನ್ನ ಕಲೀಗ್ ಬಸವರಾಜ್ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ ನ್ಯೂಸ್ ಡೆಸ್ಕ್ ನಿಂದ. ಎಸ್ ಏನು ಬಸವರಾಜ್, ಯಾವಾಗ ನಡೆದಿರುವಂತಹ ಘಟನೆ ಇದು, ಯಾವ ವಿಚಾರಕ್ಕೆ ಗಲಾಟೆ ಆಯ್ತು ಅಂತ ಹೇಳಿ?
ರಮ್ಯಾ, ಕಳೆದ ಒಂದು ವರ್ಷದ ಹಿಂದೆ nalapad ಆಪ್ತರ ಗ್ಯಾಂಗ್ನಿಂದ ನೈತಿಕ ಪೊಲೀಸ್ಗಿರಿ ನಡೆದಿರುವಂತಹದ್ದು. ಪ್ರಮುಖವಾಗಿ ನೈತಿಕ ಪೊಲೀಸ್ಗಿರಿ ನಡೆದರೂ ನಗರದ ಪೊಲೀಸ್ ಆಯುಕ್ತರಿಗೆ ಗೊತ್ತಾಗಲಿಲ್ವಾ ಅನ್ನುವಂಥ ಪ್ರಶ್ನೆ ಉದ್ಭವ ಆಗಿದೆ. ಕಳೆದ ಒಂದು ವರ್ಷದಿಂದ ನಡೆದಿರುವಂಥ ಘಟನೆ ಇದು. ಒಂದು ವರ್ಷವಾದರೂ ಕೂಡ ಆ ಈ ವಿಡಿಯೋ ಸಾಕಷ್ಟು ಕಡೆ ವೈರಲ್ ಆಗಿರುವಂಥದ್ದು. ಯಾಕಂದರೆ ಕೆಲವೊಂದಿಷ್ಟು ರಾಜಕಾರಣಿಗಳಿಗೂ ಕೂಡ ತಟ್ಟಿರುವಂಥದ್ದು, ಜೊತೆಗೆ ಅಲ್ಲಿರುವಂಥ ಕೆಲವೊಂದಿಷ್ಟು ಪೊಲೀಸ್ ಅಧಿಕಾರಿಗಳಿಗೂ ಕೂಡ ಈ ವಿಡಿಯೋಗಳು ಹೋಗಿರುವಂಥದ್ದು. ಆದರೂ ಕೂಡ ಇವರ ಮೇಲೆ ಆ್ಯಕ್ಷನ್ ತಗೊಳ್ಳುವಂಥದ್ದು, ಇವರ ಮೇಲೆ ಕ್ರಮ ತೆಗೆದುಕೊಳ್ಳುವಂಥ ಕೆಲಸವನ್ನು ಮಾಡಿಲ್ಲ. ಆ ವಿಡಿಯೋದಲ್ಲಿ ಭಾಳ ಸೂಕ್ಷ್ಮವಾಗಿ ನಾವು ಗಮನಿಸ್ಬೋದು. ಆ ವಿಡಿಯೋದಲ್ಲಿ ಕಾಡಿ ಬೇಡಿ ಬೇಡ್ಕೊಳ್ತಾನೆ ಅವನು ಹುಡುಗ, ನನಗೆ ಹೊಡಿಬೇಡಿ, ನನಗೆ ಬಿಟ್ಬಿಡಿ ಅಂತೇಳಿ ಭಿಕ್ಷೆ ಬೇಡ್ಕೊಳ್ತಾನೆ. ಆದರೂ ಕೂಡ ಬಿಡೋದಿಲ್ಲ. ಆ ಬೇಸ್ಮೆಂಟ್ ಏನಿದೆ, ಆ ಕಟ್ಟಡದ ಬೇಸ್ಮೆಂಟ್ ಪಾರ್ಕಿಂಗ್ ಏರಿಯಾ ಏನಿದೆ, ಆ ಏರಿಯಾದ ತುಂಬ ಎಲ್ಲ ಓಡಾಡಿಸಿ ಹೊಡೆಯುವಂಥ ಕೆಲಸವನ್ನು ಮಾಡ್ತಾರೆ. ಪೈಪ್ನಿಂದ ಅವನ ಮೇಲೆ ರಕ್ತ ಬರುವಾಗೆ ಹೊಡೆಯುವಂಥ ಕೆಲಸವನ್ನು ಮಾಡ್ತಾರೆ. ಅದೇ ವಿಡಿಯೋದಲ್ಲಿ ನೋಡ್ಬೋದು ನೀವು, ಆ ಏನು ಈಗಿನ ಕಾಂಗ್ರೆಸ್ ಯೂತ್ ಸೆಕ್ರೆಟರಿ ಆಗಿರುವಂಥ ಅಬ್ಬಾಸ್ ಮತ್ತು ಸುಲ್ತಾನ್ ಇವರಿಬ್ಬರು ಕೂಡ ಆ ಏನು ನಲ್ಪಾಡ್ನ ಆಪ್ತರು, ಆ ಅವರ ಆಪ್ತ ಬಳಗದಲ್ಲಿ ಗುರುತಿಸ್ಕೊಂಡಿರುವಂಥದ್ದು ಮತ್ತು ಅವರ ಜೊತೆ ಒಡನಾಟವನ್ನು ಇಟ್ಕೊಂಡಿರುವಂಥದ್ದು, ಶಾಂತಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ನಲ್ಲಿ ಗುರುತಿಸ್ಕೊಂಡಿರುವಂಥ ವ್ಯಕ್ತಿಗಳು. ಇಂಥ ವ್ಯಕ್ತಿಗಳಿಂದನೇ ಆ ನೈತಿಕ ಪೊಲೀಸ್ಗಿರಿ ನಡೆದಿರುವಂಥದ್ದು. ಆ ವಿಡಿಯೋದಲ್ಲಿ ಕೂಡ ಅವರು ಸಾಕಷ್ಟು ಆವಾಜುಗಳನ್ನ ಹಾಕ್ತಾರೆ. ಒಂದು ಹುಡುಗಿಯ ವಿಚಾರಕ್ಕೋಸ್ಕರವಾಗಿ ಇದು ಗಲಾಟೆ ನಡೆದಿರುವಂಥದ್ದು. ಆ ಹುಡುಗಿಯ ನಿನಗೆ ಕೆಲಸಕ್ಕೆ ಸೇರಿಕೊಂಡ್ರೆ ನೀನು ಈ ರೀತಿಯಾಗಿ ಮೋಸ ಮಾಡ್ತೀಯಾ, ನಿನ್ ನಿನ್ ನಿನ್ನನ್ನು ನಂಬಿ ನಾನು ಕೆಲಸಕ್ಕೆ ಇಟ್ಕೊಂಡ್ರೆ ನೀನು ಈ ರೀತಿಯಾಗಿ ಮಾಡೋದಾ ಕೆಲಸ, ನಿನ್ನ ಜೀವನನೇ ಬರ್ಬಾದ್ ಮಾಡ್ಬಿಡ್ತೀನಿ, ಮುಚ್ಕೊಂಡು ನೀನು ನಿನ್ನ ಪಾಡಿ ನೀನು ಹೋದ್ರೆ ಸರಿ ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಅದರಲ್ಲಿ ಆ ವಿಡಿಯೋದಲ್ಲಿ ಹೇಳುವಂಥ ದೃಶ್ಯಗಳು ಕೂಡ, ಆಡಿಯೋಗಳು ಕೂಡ ನಮಗೆ ಕೇಳ್ತಾ ಇರುವಂಥದ್ದು.
Yes Basavaraj,
ಆದರೆ ಇಷ್ಟು ದಿವಸಗಳ ಕಾಲ ಆದರೂ ಕೂಡ ಬೆಂಗಳೂರು ನಗರ ಪೊಲೀಸ್ ಕಮಿಷನರ್ಗೂ ಕೂಡ ಇದ್ರ ಬಗ್ಗೆ ಮಾಹಿತಿ ಇಲ್ಲ. ಅಲ್ಲಿರುವಂಥ ಕೆಲವೊಂದಿಷ್ಟು ಅಧಿಕಾರಿಗಳಿಗೂ ಕೂಡ ಈ ವಿಡಿಯೋ ಶೇರ್ ಆದರೂ ಕೂಡ ಅವ್ರು ಯಾವುದೇ ರೀತಿಯಾದಂಥ ಕ್ರಮಗಳನ್ನು ಕೂಡ ತೆಗೆದುಕೊಂಡಿಲ್ಲ. ಅದ್ರ ಜೊತೆಗೆ ನಿನ್ನೆ ದಿವಸವೂ ಕೂಡ ನಾವು ಆ ಏನೋ ಹೈದರಲ್ಲಿ ಫ್ಯಾಮಿಲಿಯವರನ್ನು ಮಾತಾಡಿಸ್ತಿದ್ವಿ. ಮಾತಾಡಿಸಿದ ಸಂದರ್ಭದಲ್ಲಿ ಕೂಡ ಅವರು ಸಾಕಷ್ಟು ರೀತಿಯಾದಂಥ ಆರೋಪಗಳನ್ನು ಮಾಡುವಂಥ ಕೆಲಸವನ್ನು ಮಾಡಿದ್ರು. ಅಬ್ಬಾಸು ಮತ್ತು ಸುಲ್ತಾನ್ ಅವರ ಪಾತ್ರ ಹೈದರ್ ಅಲಿ ಮರ್ಡರ್ ಕೇಸ್ನಲ್ಲಿ ಇದೆ ಅನ್ನುವಂಥ ಗಂಭೀರವಾದಂಥ ಆರೋಪವನ್ನು ಕೂಡ ಮಾಡಿರುವಂಥದ್ದು. ಯಾಕಂದ್ರೆ ಈ ಈ ಇದರ ಏನು ಅಬ್ಬಾಸ್ ಏನಿದ್ರೆ ಅಬ್ಬಾಸ್
yes yes ಬಸವರಾಜ್ ಅಂದ್ರೆ ಆತನ ಮೇಲೆ ಮೂರ್ನಾಲ್ಕು ಜನ ಹಲ್ಲೆ ಮಾಡ್ತಿದ್ದಾರೆ, ಆತ ಪರಿಪರಿಯಾಗಿ ಬೇಡ್ಕೊಂತಿದ್ದಾನೆ. ಹಳೆಯ ಪ್ರಕರಣ ಆದ್ರೂ ಕೂಡ ಆತನ ಬ್ಯಾಕ್ಗ್ರೌಂಡ್ ಏನು, ಇದಕ್ಕೆ ಸ್ಪೆಸಿಫಿಕ್ ಆಗಿರುವಂತ ಕಾರಣ ಏನು? ಆತ ಪೊಲೀಸ್ ಠಾಣೆ ಮೆಟ್ಟಿಲೇರುವಂತ ಕೆಲಸ ಮಾಡಿಲ್ವಾ? ಇಷ್ಟು ಹಲ್ಲೆ ಆಗ್ತಿದೆ.
ಅಖಿಲೇಶ್, ಯಾರು ಎಲ್ ಎಲ್ರಿಗೂ ಕೂಡ ಒಂದು ಭಯ ಇರುತ್ತೆ. ಯಾಕಂದರೆ ಒಬ್ಬ ಒಡೆಸ್ಕೊಂಡಿರುವಂಥ ವ್ಯಕ್ತಿ ಏನಿದ್ದಾನೆ, ಆ ಒಡೆದಿರುವಂಥ ವ್ಯಕ್ತಿ ಪ್ರಭಾವಿ ಇರೋದ್ರಿಂದ, ರಾಜಕಾರಣಿಗಳ ಸಂಪರ್ಕ ಇರೋದ್ರಿಂದ ಮತ್ತು ಪ್ರಮುಖ ಪ್ರೇಮ್ನಲ್ಲಿರೋದ್ರಿಂದಾಗಿ ಅವನ ಎದುರಾಕೊಂಡ್ರೆ ನಮಗೆಲ್ಲಿ ಬದುಕೋಕ್ಕಾಗೋದಿಲ್ಲ ಅನ್ನುವಂಥ ಒಂದು ಪ್ರಶ್ನೆ ಇರುತ್ತೆ. ಅವರಿಗೆ ಒಂದು ಭಯವೂ ಕೂಡ ಕಾಡ್ತಾ ಇರುತ್ತೆ. ಅದೇ ಒಂದು ಉದ್ದೇಶದಿಂದ ಅವರು ಸ್ಟೇಷನ್ ಮೆಟ್ಲೇರಿಲ್ವೋ ಏನೋ ಗೊತ್ತಿಲ್ಲ. ಆದರೆ ಇಲ್ಲಿವರೆಗಾದರೂ ಕೂಡ ಇದರ ಬಗ್ಗೆ ಯಾವುದೇ ರೀತಿಯಾದಂಥ ಕಂಪ್ಲೇಂಟು ಆಗಿಲ್ಲ. ಆದರೆ ಈ ವಿಡಿಯೋ ಕೆಲವೊಂದಿಷ್ಟು ಪೊಲೀಸ್ ಅಧಿಕಾರಿಗಳಿಗೆ ಶೇರ್ ಆಗಿದೆ ಅನ್ನುವಂಥ ಮಾಹಿತಿ ಕೂಡ ಸಿಗ್ತಾ ಇರುವಂಥದ್ದು. ಅದ್ರ ಜೊತೆಗೆ ಈ ಕೇಸ್ನಲ್ಲಿ ಏನಿದೆ, ಸರಿಸುಮಾರು ನಾಲ್ಕು ಜನರಿಂದ ಸೇರಿ ಒಬ್ಬನ ಮೇಲೆ ಹಲ್ಲೆಯನ್ನು ಮಾಡಿರುವಂಥದ್ದು. ಹಲ್ಲೆ ಮಾಡಿಸ್ಕೊಂಡಿರುವ ಏನಿದ್ದಾನೆ ಅವರ ಮಾತಿನ ಪ್ರಕಾರವಾಗಿ ಅವರ ಅಲ್ಲಿ ಆಡಿಯೋದಲ್ಲಿ ಕೇಳಿ ಬಂದಿರೋ ವಿಡಿಯೋದಲ್ಲಿರುವಂಥ ಆಡಿಯೋನ ಕೇಳಿದಂಥ ಸಂದರ್ಭದಲ್ಲಿ ಆ ವ್ಯಕ್ತಿನೂ ಕೂಡ ಇವರ ಕೈಯಲ್ಲೇ ಕೆಲಸವನ್ನ ಮಾಡ್ತಾ ಇದ್ದ. ಕೆಲಸವನ್ನ ಮಾಡಿದಂಥ ಸಂದರ್ಭದಲ್ಲಿ ಯಾವುದೋ ಒಂದು ಹುಡುಗಿಯ ವಿಚಾರಕ್ಕೋಸ್ಕರವಾಗಿ ಗಲಾಟೆ ಆಗುತ್ತೆ. ಯಾಕಂದ್ರೆ ಅವನನ್ನ ಕೆಲಸಕ್ಕೆ ಕರ್ಸ್ಕೊಂಡಿರೋ ಏನು ಸೇರಿಸ್ಕೊಂಡಿರುವಂಥವ್ರು ಅಬ್ಬಾಸು ಮತ್ತು ಸುಲ್ತಾನು, ಇವರಿಬ್ಬರೇ ಅವನ ಮೇಲೆ ಹಲ್ಲೆಯನ್ನ ಮಾಡಿರುವಂಥದ್ದು. ಹಾಗಾಗಿ ಇದರಲ್ಲಿ ಯಾವುದೋ ಒಂದು ಹುಡುಗಿಯ ವಿಚಾರಕ್ಕೋಸ್ಕರವಾಗಿ ಇದು ಗಲಾಟೆ ಆಗಿದೆ ಅಂತೇಳಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇರುವಂಥದ್ದು. ಜೊತೆಗೆ ನನಗೇ ಮೋಸ ಮಾಡ್ತೀಯಾ ನೀನು, ನಾನು ನಿನ್ನನ್ನು ನಂಬಿ ಕೆಲಸಕ್ಕಿಟ್ಕೊಂಡ್ರೆ, ನಿನ್ನನ್ನು ಉದ್ಧಾರ ಮಾಡಬೇಕಂತ ಕೆಲಸಕ್ಕಿಟ್ಕೊಂಡ್ರೆ ನೀನು ನನ್ನ ನನಗೆ ಈ ರೀತಿಯಾಗಿ ಮೋಸ ಮಾಡ್ತೀಯಾ ಅನ್ನುವಂಥದ್ದು.
ಬಸವರಾಜ್ ಬಸವರಾಜ್ ಇವಾಗ ಈ ಒಂದು ವಿಡಿಯೋ ವೈರಲ್ ಆಗೋದಕ್ಕೆ ಕಾರಣ ಏನು? ಯಾಕೆ ಇವಾಗ ವಿಡಿಯೋ ವೈರಲ್ ಆಗ್ತಾ ಇದೆ? ಒಂದ್ ವರ್ಷ ಆಗೋಗ್ಬಿಟ್ಟಿದೆ, ಇಲ್ಲಿಯವರೆಗೂ ಕೂಡ ಪೊಲೀಸ್ ಇಲಾಖೆ ಕೂಡ ತನಿಖೆಯನ್ನ ಮಾಡುವಂತಹ ಕೆಲಸಕ್ಕೆ ಕೈ ಹಾಕಿಲ್ಲ, ಎಫ್ I R ಕೂಡ ದಾಖಲಾಗಿಲ್ಲ. ಆತ ಒದೆ ತಿನ್ನಲ್ಲ, ಹಲ್ಲೆಗೆ ಒಳಗಾದಂತಹ ವ್ಯಕ್ತಿ, ಆ ವ್ಯಕ್ತಿಯೂ ಕೂಡ ಎಫ್ I R ಆಗಿಲ್ಲ. ಯಾಕೆ ಈಗ ವಿಡಿಯೋ ವೈರಲ್ ಆಗ್ತಾ ಇದೆ? ಈಗೇನಾದ್ರೂ ಮತ್ತೆ ಸಮಸ್ಯೆ ಆಗಿದ್ಯಾ? ಏನ್ ಕತೆ ಅಂತ?
ರಮ್ಯಾ, ಮೊನ್ನೆ ನಡೆದಂಥ ಹೈದರ್ ಅಲಿ ರೌಡಿ ಶೀಟರ್ ಹೈದರ್ ಅಲಿ ಮರ್ಡರ್ ಕೇಸ್ನಲ್ಲಿದೆ. ಆ ಮರ್ಡರ್ ಕೇಸ್ನಲ್ಲಿ ಅಬ್ಬಾಸ್ ಹೆಸರು ಮತ್ತು ಸುಲ್ತಾನ್ ಹೆಸರು, ಇವರಿಬ್ಬರ ಹೆಸರು ಕೇಳಿ ಬಂದಿರುವಂಥದ್ದು. ಯಾಕಂದರೆ ನಿನ್ನೆ ದಿವಸ ನಾವು ಮಾತನಾಡಿಸಿರುವಂಥ ಸಂದರ್ಭದಲ್ಲಿ ಹೈದರ್ ಅಲಿ ಕುಟುಂಬವನ್ನು ಮಾತನಾಡಿಸಿದಂಥ ಸಂದರ್ಭದಲ್ಲಿ ಅವರು ಸ್ಪಷ್ಟವಾಗಿ ಹೇಳಿದರು, ಇವರಿಬ್ಬರ ಪಾತ್ರ ಇದೆ, ಈ ಹಿಂದೆ ಕೂಡ ಈ ರೀತಿಯಾಗಿ ಗಲಾಟೆಗಳನ್ನು ಮಾಡಿದ್ದಾರೆ, ಯಾವುದೂ ಕೂಡ ಕೇಸ್ಗಳನ್ನು ಆಚೆ ಬರದೇ ರೀತಿಯಾಗಿ ನೋಡ್ಕೊಂಡಿದ್ದಾರೆ. ಜೊತೆಗೆ ಹೈದರ್ ಅಲಿ ಮತ್ತು ಅಬ್ಬಾಸು ಸುಲ್ತಾನ್ ಏನಿದ್ದಾರೆ, ಈ ಮೂರು ಜನನು ಕೂಡ ಸ್ನೇಹಿತರು. ಈ ಹಿಂದೆ ಎರಡು ಸಾವಿರದ ಎಂಟರಲ್ಲಿ ಏನು ಹೈದರ್ ಅಲಿಯ ಅಣ್ಣ ಸಲೀಂ ಏನು ಕಾಂಗ್ರೆಸ್ ಸೇರ್ಪಡೆ ಆಗ್ತಾನೆ. ಕಾಂಗ್ರೆಸ್ ಸೇರ್ಪಡೆ ಆದ ನಂತರವಾಗಿ ಕೆಲವೊಂದಿಷ್ಟು ವರ್ಷಗಳಾದ ಬಳಿಕ ಸೆರ್ಪ್ ಅನ್ನುವಂಥ ವ್ಯಕ್ತಿ ಬಂದು ಇವರ ರಾಜಿ ಸಂಧಾನ ಮಾಡ್ತಾನೆ. ಕೋಲ್ಡ್ ವಾರ್ ಇವರಿಬ್ಬರದು ಕೂಡ ಸಾಕಷ್ಟು ರೀತಿ ಇರುತ್ತೆ. ಒಂದು ಏನು ಸಲೀಮು ಮತ್ತು ಹೈದರ್ ಅಲಿ ಒಂದು ಗ್ಯಾಂಗ್ ಆದರೆ, ಮತ್ತೊಂದು ಗ್ಯಾಂಗು ಸುಲ್ತಾನ್ ಮತ್ತು ಅಬ್ಬಾಸ್ ಏನಿದ್ರೆ ಇವರು ಇವ್ರದ್ದೊಂದು ಗ್ಯಾಂಗು. ಇವು ಎರಡೂ ಗ್ಯಾಂಗ್ ನಡುವೆ ಕೋಲ್ಡ್ ವಾರ್ ಅವಾಗವಾಗ ಸ್ಟಾರ್ಟ್ ಆಗುತ್ತೆ. ಎರಡು ಸಾವಿರದ ಎಂಟರ ಬಳಿಕ ಸಲೀಂ ಕಾಂಗ್ರೆಸ್ ಸೇರ್ಪಡೆ ಆಗ್ತಾರೆ. ಕಾಂಗ್ರೆಸ್ ಸೇರ್ಪಡೆ ಆದ ನಂತರವಾಗಿ ಯಾರಿಸ್ nalapad ಜೊತೆಗೆ ಸಾಕಷ್ಟು ರೀತಿಯಾದ ಸಂಪರ್ಕವನ್ನು ಹೊಂದ್ತಾರೆ. ಅಲ್ಲಿಂದ ಕೂಡ ಅವರು ಆ ಶಾಂತಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ವಾರ್ಡ್ನ ಕಾರ್ಪೊರೇಟ್ಗೋಸ್ಕರವಾಗಿ ಸಾಕಷ್ಟು ಪೈಪೋಟಿಯನ್ನು ಮಾಡ್ತಾ ಇರ್ತಾರೆ ಮತ್ತು ಆ ಕ್ಷೇತ್ರದಲ್ಲಿ ಸಾಕಷ್ಟು ರೀತಿಯಾದಂಥ ಓಡಾಟಗಳನ್ನು ಮಾಡ್ತಾ ಇರ್ತಾರೆ. ಅದಾದ ಬಳಿಕ ಕಳೆದ ಒಂದು ವರ್ಷದ ಹಿಂದೆ ಏನು ಅವ್ರಿಗೆ ಅವ್ರಿಗೆ ಎರಡು ಗ್ಯಾಂಗ್ ನಡುವೆ ರಾಜಿ ಸಂಧಾನ ಮಾಡುವಂಥ ಕೆಲಸವನ್ನ ಸೆರ್ಪ್ ಏನಿದೆ ಸೆರ್ಪ್ ಮುಖಾಂತರವಾಗಿ ಮಾಡಿಸುವಂಥ ಕೆಲಸವನ್ನ ಮಾಡ್ತಾರೆ. ಮಾಡಿಸಿದ ಬಳಿಕವಾಗಿ ಇಬ್ಬರು ಜೊತೆಯಲ್ಲೇ ಏನು ಹೈದರ್ ಅಲಿ ಮತ್ತು ಅಬ್ಬಾಸು ಸುಲ್ತಾನ್ ಏನಿದ್ದಾರೆ ಈ ಮೂರು ಜನರು ಕೂಡ ಕೆಲವೊಂದಿಷ್ಟು ಬಿಸ್ನೆಸ್ ಆಕ್ಟಿವಿಟೀಸ್ಗಳಲ್ಲಿ ಭಾಗಿಯಾಗ್ತಾರೆ. ಅದ್ರ ಜೊತೆಗೆ ಕೆಲವೊಂದಿಷ್ಟು ಕಡೆ ಸುತ್ತಾಡೋದು, ಕೆಲವೊಂದಿಷ್ಟು ಕಡೆ ಆ ಕಾರ್ಯಕ್ರಮಗಳನ್ನು ಮಾಡುವಂಥದ್ದು, ಒಂದೇ ವೇದಿಕೆಯಲ್ಲಿ ಕಾಣಿಸ್ಕೊಳ್ಳುವಂಥದ್ದು, ಇವೆಲ್ಲವನ್ನ ಕೂಡ ಮಾಡುವಂಥ ಕೆಲಸವನ್ನ ಕೂಡ ಮಾಡ್ತಾರೆ. ಅದಾದ ಬಳಿಕ ಅದನ್ನೆಲ್ಲವನ್ನ ಕೂಡ ಏನು ಗಮನದಲ್ಲಿಟ್ಕೊಂಡು ಸರಿಯಾದ
ಬಸವರಾಜ್, ದೃಶ್ಯದಲ್ಲೂ ಕೂಡ ನಾವು ಗಮನಿಸ್ತಾ ಇದ್ದೀವಿ, ಎರಡು ಮೂರು ದೃಶ್ಯಗಳಿದ್ದಾವೆ, ಎರಡು ಮೂರು ದೃಶ್ಯಗಳನ್ನ ಕೂಡ ಗಮನಿಸ್ತಾ ಇದ್ದೀವಿ. ಈ ಈಗೊಂದು ವಿಡಿಯೋ ಕೂಡ ಪ್ಲೇ ಆಯ್ತು. ಆ ಒಂದು ವಿಡಿಯೋದಲ್ಲಿ ಇಬ್ರು ಮಾತ್ರ ಇಲ್ಲ, ಮತ್ತೊಬ್ರು ಕೂಡ ಜಾಯಿನ್ ಆಗಿದ್ದಾರೆ. ಈ ಹಲ್ಲೆಯಲ್ಲಿ ಕೇವಲ ಇಬ್ಬರ ಕೈವಾಡ ಕಾಣಿಸ್ತಾ ಇಲ್ಲ, ಮತ್ತಷ್ಟು ಜನ ಹಲ್ಲೆ ಮಾಡಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇರುವಂತದ್ದು ಪೈಪ್ನಿಂದ. ಅಬ್ಬಾಸ್ ಮತ್ತೆ ಅದೇ ರೀತಿಯಾಗಿ ಸುಲ್ತಾನ್ ಬಿಟ್ಟು ಬೇರೆ ಯಾರಾದ್ರೂ ಈ ಒಂದು ಹಲ್ಲೆಯಲ್ಲಿ ಭಾಗಿಯಾಗಿದ್ದಾರಾ, ಏನ್ ಕತೆ ಅಂತ?
ರಮ್ಯಾ, ಆ ವಿಡಿಯೋದಲ್ಲಿ ಟೋಟಲ್ ಆಗಿ ನಾಲ್ಕು ಜನ ಕಾಣ್ತಾ ಇರುವಂಥದ್ದು. ಅದರಲ್ಲಿ ಪ್ರಮುಖವಾಗಿರುವಂಥದ್ದು, ಪ್ರಮುಖ ಲೀಡರ್ಗಳು ಅನ್ಸ್ಕೊಂಡಿರುವಂಥದ್ದು ಅಬ್ಬಾಸ್ ಮತ್ತು ಸುಲ್ತಾನ್. ಇನ್ನಿಬ್ರು ಏನಿದ್ದಾರೆ ಅವ್ರು ಇನ್ನಿಬ್ರು ಕೂಡ ಅಬ್ಬಾಸ್ ಸುಲ್ತಾನ್ನ ಸಹಚರರು ಅಂತೇಳಿ ಹೇಳಲಾಗ್ತಾ ಇದೆ. ಆದರೆ ಅವ್ರು ಯಾರು ಅನ್ನೋದ್ರ ಬಗ್ಗೆ ಮತ್ತು ಅವರ ಮುಖ ಮುಖಚರಿ ಆಗಿರ್ಬೋದು ಇನ್ನೂವರೆಗಾದ್ರೂ ಕೂಡ ಪತ್ತೆ ಆಗಿರುವಂಥದ್ದು. ಈ ವಿಡಿಯೋ ವೈರಲ್ ಆದ ಬಳಿಕ ಪೊಲೀಸರು ಏನಾದರೂ ತನಿಖೆ ಮಾಡಿದ ಬಳಿಕವಾಗಿ ತನಿಖೆಯಲ್ಲಿ ಈ ಆರೋಪಿಗಳು ಯಾರು, ಇವರು ಪೊಲೀಸ್ ನೈತಿಕ ಪೊಲೀಸ್ಗಿರಿ ಮಾಡಿದಂಥ ಮಾಡುವಂಥ ಪರ್ಮಿಷನನ್ನು ಯಾರು ಕೊಟ್ಟರು ಇವ್ರಿಗೆ, ಈ ನಾಲ್ಕು ಜನ ಯಾರ್ಯಾರು ಅನ್ನೋದ್ರ ಬಗ್ಗೆ ಕೂಡ ಸ್ಪಷ್ಟವಾಗಿ ಮಾಹಿತಿ ಹೊರಬರಬೇಕಾಗಿದೆ. Ramya.
Right Basavaraj, thank you ತಮ್ಮೆಲ್ಲ ಮಾಹಿತಿಗಾಗಿ. ನೋಡೋಣ, guarantee news ಕೂಡ ಸುದ್ದಿ ಬಿತ್ತರ ಮಾಡಿದೆ. ಈಗ ಎಫ್ I R ಹಾಕುವಂತಹ ಕೆಲಸಗಳಾಗತ್ತಾ ಅನ್ನೋದನ್ನ ಕಾದ್ ನೋಡೋಣ.
ಏಯ್ ಯಾರ बुक बुक मार।